Theatre game ಇದರಲ್ಲಿ ಕ್ಲೌನ್ ಫರ್ನಿಚರ್ ಅಂತ ಈ ಒಂದು ಆಟ. ಇದರಲ್ಲಿ ಈ ಒಂದು ಕೆಲವು ಮೂರು ದೊಡ್ಡ ದೊಡ್ಡ ವಸ್ತುಗಳನ್ನ ತಗೊಂಡು ಮಕ್ಕಳು ಫಸ್ಟೇನೆ ಫಿಕ್ಸ್ ಮಾಡ್ಕೊಂಡಿರ್ತಾರೆ ಪ್ಲೇಸ್ ಎಲ್ಲೆಲ್ಲಿ ಇಡಬೇಕು ಅಂತ ಇಟ್- ಇಟ್ಬಿಟ್ಟು ವಸ್ತುಗಳನ್ನ ಆ, ಅಲ್ಲೊಂದು ಇಲ್ಲಿ ಈ ಒಂದು ಲೈನ್ ಹಾಕಿದ್ದಾರೆ, ಇದ್ರೊಳಗಡೆ ಅಲ್ಲಲ್ಲಿ ಇಟ್ಬಿಟ್ಟು ಫರ್ನಿಚರ್ ಸಂಬಂಧಪಟ್ಟ ಫರ್ನಿಚರ್ಸ್ ತಗೋಬಹುದು. ಆ, ಇಲ್ಲಿ ನಾವು ಈ ಒಂದು ಪುಸ್ತಕ ಮತ್ತು ಈ ಮೂರು ವಸ್ತುಗಳನ್ನ ತಗೊಂಡಿದ್ದೀವಿ. ಇಲ್ಲಿ ಒಬ್ಬ ಫೌಂಡರ್ ಇರ್ತಾರೆ ಹೊರಗಡೆ, ಫೌಂಡರ್ಗೆ ಗೊತ್ತಾಗೋದಿಲ್ಲ ಈ ವಸ್ತುಗಳನ್ನ ಎಲ್ಲೆಲ್ಲಿ ಇಡ್ಬೇಕು ಅಂತ. ಮಕ್ಕಳು ಎಲ್ಲರೂ ಸೇರ್ಕೊಂಡು ಮಾತಾಡ್ಕೊತಾರೆ. ಮಾತಾಡಿದಾದ್ಮೇಲೆ ಈ ವಸ್ತುಗಳನ್ನ ಮಾ- ಮಾಮೂಲಿ ಪ್ಲೇಸ್ ಅಲ್ಲಿ ಆ, ಇಟ್ಬಿಡ್ತಾರೆ. ಆ, ಗೊತ್ತಾಗ್ತಿದ್ದಂಗೆ ಈ ಎಲ್ಲೆಲ್ಲಿ ಇಟ್ಟಿದ್ರು ಆ ಪ್ಲೇಸ್ಗಳನ್ನ ಇವ್ರು ನೆನ್ಪಿಟ್ಕೊಂಡಿರ್ತಾರೆ. ಮತ್ತೆ ಆ ವಸ್ತುಗಳನ್ನ ತಂದು ಮೊದಲಿನ ಮೊದಲಿನ ಸ್ಥಾನದಲ್ಲಿ ಇಟ್ಬಿಡ್ತಾರೆ. ಫೌಂಡರ್ಗೆ ಕರೆದಾಗ ಅವರು ಈ ಒಂದು ವಸ್ತುಗಳನ್ನ ಇಟ್ಕೊಂಡು ಮೊದಲು ಎಲ್ಲೆಲ್ಲಿ ಇಟ್ಟಿದ್ರು ಅಂತ ಅವರೇ ಗೆಸ್ ಮಾಡಿ ಟ್ರೈ ಪ್ರಯತ್ನ ಪಡ್ತಾರೆ. Try try and again, try again, try again ಅನ್ನೋ ಒಂದು ತಂತ್ರದ ಆಧಾರದಲ್ಲಿ ಈ ಆಟವನ್ನ ಆಡುವಂಥದ್ದು. ಅವರು ಕರೆಕ್ಟ್ ಆಗಿಟ್ರೆ ಎಸ್ ಅಂತಾರೆ, ಕರೆಕ್ಟ್ ಆಗಿ ಇಟ್ಟಿಲ್ಲ ಅಂತ ಹೇಳಿದ್ರೆ ಪ್ರಯತ್ನ ಪಡ್ತಾ ಇರ್ತಾರಲ್ವಾ, ಎಲ್ಲ ಕಡೆನೂ ಇಡ್ತಾ ಇರ್ತಾರೆ. ಅವಾಗ ನೋ ಅಂತ ಮಕ್ಕಳು ಹೇಳ್ತಾರೆ. ಇದರಲ್ಲಿ ತುಂಬಾ ಚೆನ್ನಾಗಿ ಫೌಂಡರು ಆಕ್ಟಿಂಗು ಮಾಡ್ತಾ ಇರ್ತಾರೆ ಮತ್ತೆ ಮಕ್ಕಳು ಸಹ ಆಕ್ಟಿಂಗ್ ಮಾಡ್ಕೊಂಡು ಇದರಲ್ಲಿ ಎಸ್ ನೋ ಅಂತ ಹೇಳ್ತಾರೆ. ಇದರಿಂದ ಮಕ್ಕಳಿಗೆ ಪ್ರಯತ್ನ ಪಡುವಂತ ಒಂದು ಕೌಶಲ್ಯ, ಹಾಗೇನೆ ಕಡೆಗೆ ವಿನ್ ಆಗುವಂಥದ್ದು ಅಥವಾ ಹೇಗೆ ವಸ್ತುಗಳನ್ನ ಇಟ್ಟಿದ್ರು ಅಂತ ಯೋಚನೆ ಮಾಡುವಂತಹ ಕೆಪಾಸಿಟಿ ಬೆಳೆಯುತ್ತೆ. ಜೊತೆ ಅದಕ್ಕಿಂತ ಹೆಚ್ಚಾಗಿ ಮಕ್ಕಳು ಹೆಚ್ಚಾಗಿ ಸಂತೋಷ ಪಡ್ತಾರೆ. ಹಿಂಗೆ ಹಿಂಗೆ ಎಲ್ಲ. ಹ್ಮ್ ಹ್ಮ್ ಓಕೆ ಓಕೆ ಎಸ್ ಕರೆಕ್ಟ್. ಈಗ ಒಳ್ಳೆ ಒಳ್ಳೆ ಆಕ್ಟಿಂಗ್ ಮಾಡಿದ್ದೀರಾ. ಓಕೆನಾ? ಮಾಮೂಲಿಯಾಗಿ ಇಟ್ಬಿಡಿ ಈಗ ವಸ್ತುಗಳನ್ನ. ಈಗ ಕರೀಲಾ? ಇಲ್ಲ, ಒಬ್ರು ಒಬ್ರು ಚಪ್ಪಾಳೆ ಹೊಡೀರಿ. ಈಗ ಕರಿಯೋದಾ? ನೀವೆಲ್ಲ ಈ ಆ ಕಡೆಗೆ ಹೋಗಿ, ಪಕ್ಕಕ್ಕೆ ಹೋಗಿ. ಏ ಏನದ ಅಜಿತ್? ಎಲ್ಲಿಡೋದು? ನಿಧಾನ, ವಾಯ್ಸ್ ಕಡಿಮೆ ಮಾಡಿ. ಓಹೋ, ಏ ಜೋರ ಕಿರ್ಚ್ಬೇಡ್ರ. ಏ ಏ, ಏಯ್, ಇಷ್ಟು ಬೇಗ ಹೆಂಗೋ ಇಟ್ಟೆ ಪುಸ್ತಕ.
ನಂಗೆ ಗೊತ್ತಾಗೋಯ್ತು ಮಿಸ್.
ಹ್ಮ್ ಡಬ್ಬ ಮತ್ತೆ ಪುಸ್ತಕ. ಹ್ಮ್ ಅಲ್ಗೋಗು. ಓಕೆ, ನಾ ಬರ್ತಾ ಇದ್ದಾಳೆ ಕೀರ್ತನ. ಏಯ್, ಆ, ಪುಸ್ತಕ ಬಿಟ್ಬಿಟ್ಲು. ಪುಸ್ತಕ ಇಟ್ಟಿಲ್ಲ ಇನ್ನು, ಚೇರ್ ಇಡ್ತಾ ಇದ್ದಾಳೆ. ಈಗ ಚೇರ್ಗೆ ಟ್ರೈ ಮಾಡ್ತಾ ಇದ್ದಾಳೆ.
ಒಂದು ಕಡೆಯಿಂದ ಎಲ್ಲಾ ಜಾಗದಲ್ಲೂ ಟ್ರೈ ಮಾಡ್ತಾರೆ. ಯಾವ್ದು ಇಟ್ಲಾ? ಚೇರ್. ಓ, ಪ್ಲೇಸ್ ಅಲ್ಲಿ ಇಟ್ಬಿಟ್ಲಾ? ಚೇರ್. ಈಗ ಒಂದು ವಸ್ತು ಕರೆಕ್ಟ್ ಆಗಿ ಇಟ್ಟಿದ್ದಾಳೆ. ನೀನ್ ಯಾಕೆ ಶ್ರವಣ್, ಯಾಕೆ? ಕ್ಯಾ- ಯೋಚನೆ ಮಾಡ್ಲಿ ಅವ್ನು, ಟ್ರೈ ಮಾಡ್ಲಿ. ಆಹಾ, ಸರಿ, ಓಕೆ ಓಕೆ.
ಅಲ್ಲಿ ನಿಂತವ್ರ ಅಲ್ಲಿ ವಿಡಿಯೋ ತೆಗಿತಿಲ್ಲ.
ಈ ಕಡೆ ತಿರ್ಕೊಳ್ಳಿ, ಬೆನ್ ಬೆನ್ ಹಾಕ್ಬೇಡಿ, ಈ ಕಡೆ ತಿರ್ಕೊಳ್ಳಿ, ಈ ಕಡೆ ತಿರ್ಕೊಳ್ಳಿ, ಇದ್ ಮಾಡ್ಕೊಳ್ಳಿ. ಒಬ್ಬೊಬ್ರು ಬೇಡ. ಇವಾಗ ನೋಡಿ, ಎಲ್ಲ ಸ್ವಲ್ಪ ಕಪ್ಪೆ ತರ ತಗೋಬೇಡಿ. ಬೇರೆ ತರ ಇದ್ ಮಾಡಿ. ಓ, ಎಲ್ಲ
ಚಡ್ಡ ಬಟ್ಟೆ.
ಇದ್ ಮಾಡಿ. ಹಾ, ಕರೆಕ್ಟ್ ಹಂಗೆ. ಹ್ಞೂ, ಓಕೆ. ಇವಾಗ ನೆಕ್ಸ್ಟ್ ನೀವು ಒಂದ್ ಸ್ವಲ್ಪ ಆ ಕಡೆ ಇರಿ. ಯಾಕೆ ರೌಂಡ್ ಒಳಗಡೆ ಬರ್ತೀರಾ ನೀವು? ಹ್ಞೂ, ಸೂಪರ್ ಸೂಪರ್. ಹಾ, ಈಗ ಮೂರು ಇಟ್ನಾ? ಎಲ್ಲ ವಸ್ತುಗಳು ಇಟ್ಟ ಕರೆಕ್ಟ್ ಆಗಿ?